ಎಲ್ಲರಿಗೂ ನಮಸ್ಕಾರ. ತರಗತಿ ಎಂಟನೇ ವಿಷಯ ವಿಜ್ಞಾನ. ಇದು ಸೇತುಬಂಧಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈ ವರ್ಷದ ಸಾಲಿಗಾಗಿ ಸೇತುಬಂಧದ ಪೂರ್ವ ಪರೀಕ್ಷೆ ಸಾಮರ್ಥ್ಯಗಳ ಪಟ್ಟಿ, ಅದರ ಅಪೇಕ್ಷಿತ ಕಲಿಕಾ ಫಲಗಳು, ಸಾಮರ್ಥ್ಯಗಳ ಪಟ್ಟಿ, ನಂತರ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ, ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಕಲಿಕಾ ಫಲಗಳನ್ನು ಈ ಕಡೆ ತೆಗೆದುಕೊಳ್ಳಲಾಗಿದೆ. ಆ ಕಲಿಕಾ ಫಲಗಳು ಯಾವುದಂದ್ರೆ ಪೋಷಣೆಯ ಮಹತ್ವವನ್ನು ತಿಳಿಯುವರು ಎರಡು ಪ್ರಶ್ನೆಗಳು, ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಪೋಷಣೆಯ ಬಗೆಗಳನ್ನು ತಿಳಿಯುವರು ಎರಡು ಪ್ರಶ್ನೆ, ನೀರಿನ ಸಂರಕ್ಷಣೆ ಮರುಬಳಕೆಯ ಮಹತ್ವವನ್ನು ತಿಳಿಯುವರು, ನೀರಿನ ಮಾಲಿನ್ಯಕ್ಕೆ ಕಾರಣ ಹಾಗೂ ತಡೆಗಟ್ಟುವ ಕ್ರಮಗಳನ್ನು ತಿಳಿಯುವರು, ದರ್ಪಣ ಹಾಗೂ ಮಸೂರಗಳ ವಿಧಗಳು, ಬೆಳಕಿನ ಪ್ರತಿಫಲನ ಮತ್ತು ಪ್ರತಿಬಿಂಬಗಳು ಉಂಟಾಗುವಿಕೆಯನ್ನು ವಿವರಿಸುವರು ಎರಡು ಪ್ರಶ್ನೆಗಳು, ಚಲನೆಯ ಅರ್ಥ, ವಿವಿಧ ಬಗೆಯ ಚಲನೆಗಳು, ಜವ ಮತ್ತು ವೇಗದ ಅರ್ಥ ತಿಳಿಯುವರು, ಸರಳ ವಿದ್ಯುನ್ಮಂಡಲದ ವಿದ್ಯುತ್ ಪ್ರವಾಹದ ಪರಿಣಾಮಗಳನ್ನು ತಿಳಿಯುವರು, ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳನ್ನು ತಿಳಿಯುವರು, ಭೌತ ಬದಲಾವಣೆಗಳನ್ನು ಪರಾವರ್ತಿತಗೊಳಿಸಬಹುದು ಎಂದು ತಿಳಿಯುವರು, ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳನ್ನು ಸೂಚಕಗಳನ್ನು ಬಳಸಿ ವರ್ಗೀಕರಿಸಿ ಅವುಗಳ ಮಹತ್ವವನ್ನು ತಿಳಿಯುವರು, ವಿವಿಧ ಬಟ್ಟೆಗಳ ಮೂಲಗಳನ್ನು ಗುರುತಿಸಿ ಮತ್ತು ಬಟ್ಟೆಗಳ ಎಳೆಗಳ ವ್ಯತ್ಯಾಸವನ್ನ ವಿವರಿಸುವರು. ಪ್ರತಿಯೊಂದಕ್ಕೂ ಎರಡೆರಡು ಪ್ರಶ್ನೆಗಳು, ಒಟ್ಟು ಇಪ್ಪತ್ತು ಪ್ರಶ್ನೆಗಳು. ಈಗ ಎಂಟನೇ ತರಗತಿಯ ಸೇತುಬಂಧ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಕಲಿಕಾ ಫಲ ಮೇ ಒಂದರ ಮೇಲೆ ಸ್ವಪೋಷಕಗಳು ಎಂದರೇನು, ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಅಂಶಗಳು ಯಾವುವು? ಎರಡನೇದು ಕಶ್ಕೂಟ್, ಇದಕ್ಕೆ ಉದಾಹರಣೆ ಸ್ವಪೋಷಕ, ಪರಾವಲಂಬಿ, ಕೊಳೆತಿನಿ, ಅತಿಥೇಯ ಸಸ್ಯ. ಅಮೀಬಾ ಚಿತ್ರವನ್ನು ಬರೆದು ಮಿಥ್ಯಪಾದ ಹಾಗೂ ಆಹಾರ ರಸದಾನಿಯನ್ನು ಗುರುತಿಸಿ. ಮೂರನೇ ಕಲಿಕಾ ಫಲದಲ್ಲಿ ಮೂರನೇ ಪ್ರಶ್ನೆ, ನೀರಿನ ಮೂಲಗಳನ್ನು ಹೆಸರಿಸಿ, ನೀರಿನ ಕೊರತೆ ಉಂಟಾಗಲು ಕೆಳಗಿನವುಗಳಲ್ಲಿ ಯಾವುದು ಒಂದು ಕಾರಣವಲ್ಲ. ಶೀಘ್ರ ಕೈಗಾರಿಕೆಗಳ ಬೆಳವಣಿಗೆ, ಜನಸಂಖ್ಯೆ ಹೆಚ್ಚಳ, ಹೆಚ್ಚು ಮಳೆ ಬೀಳುವುದು, ನೀರಿನ ಮೂಲಗಳ ಅಸಮರ್ಪಕ ನಿರ್ವಹಣೆ ಅನ್ನುವಂಥದ್ದು. ನಾಲ್ಕನೇದು, ನೀರಿನ ಮಾಲಿನ್ಯ ಎಂದರೇನು, ನೀರಿನ ಮಾಲಿನ್ಯದಿಂದ ಜೀವಿಗಳ ಮೇಲೆ ಉಂಟಾಗುವ ಪರಿಣಾಮಗಳನ್ನು ಪಟ್ಟಿ ಮಾಡಿ. ಕಲಿಕಾ ಫಲ ಐದು, ಪೀನಾ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಲಕ್ಷಣಗಳನ್ನ ಪಟ್ಟಿ ಮಾಡಿ. ಈ ಮುಂದಿನ ಮಸೂರವನ್ನು ಯಾವುದು ಅಂತ ಗುರುತಿಸಿ. ಆರನೇ ಕಲಿಕಾ ಫಲ, ಜವ ಎಂದರೇನು, ಅತ್ಯಂತ ಪರಿಚಿತ ಆವರ್ತಕ ಚಲನೆಗೆ ಉದಾಹರಣೆಯನ್ನು ಕೊಡಿ. ಕಲಿಕಾ ಫಲ ಏಳು, ಸರಳ ವಿದ್ಯುತ್ ಮಂಡಲದ ಚಿತ್ರ ಬರೆಯಿರಿ. ಈ ಮುಂದಿನ ಸಂಕೇತ ಚಿತ್ರವನ್ನ ಗುರುತಿಸಿ. ಕಲಿಕಾ ಫಲ ಎಂಟು, ಈ ಕೆಳಗಿನ ಪ್ರಕ್ರಿಯೆಗಳು ಒಳಗೊಂಡಿರುವ ಬದಲಾವಣೆಗಳನ್ನು ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳಾಗಿ ವರ್ಗೀಕರಿಸಿ. ದ್ಯುತಿ ಸಂಶ್ಲೇಷಣೆ, ನೀರಿನಲ್ಲಿ ಸಕ್ಕರೆ ವಿಲೀನಗೊಳಿಸುವುದು, ಕಲ್ಲಿದ್ದಲಿನಲ್ಲಿ ಉರಿಯುವಿಕೆ, ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು, ಮೇಣದ ದ್ರವೀಕರಣ. ಮರವನ್ನು ಸುಡುವುದು ಮತ್ತು ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಇವೆರಡು ಬೇರೆ ಬೇರೆ ವಿಧದ ಬದಲಾವಣೆಗಳೆಂದು ಏಕೆ ಪರಿಗಣಿಸಲಾಗುತ್ತದೆ ವಿವರಿಸಿ. ಕಲಿಕಾ ಫಲ ಒಂಬತ್ತು, ಆಮ್ಲಗಳ ಗುಣಗಳನ್ನು ಪಟ್ಟಿ ಮಾಡಿ. ಇರುವೆಯ ಚುಚ್ಚುಕೊಂಡಿಯ ಸ್ರವಿಸುವಿಕೆಯಲ್ಲಿರುವ ಆಮ್ಲ ಯಾವುದು?
ಕಲಿಕಾ ಫಲ ಹತ್ತು, ಯಾವ ಯಾವ ಪ್ರಾಣಿಗಳ ಕೂದಲುಗಳನ್ನು ಉಣ್ಣೆಯನ್ನು ಉತ್ಪಾದಿಸಲು ಸಂಸ್ಕರಿಸಲಾಗುತ್ತದೆ? ಉಣ್ಣೆಯನ್ನು ಉತ್ಪಾದಿಸುವ ಉತ್ಪಾದಿಸಲು ಬಳಸುವ ಹಂತಗಳನ್ನು ಪಟ್ಟಿ ಮಾಡಿ. ಸೇತುಬಂಧ ಪೂರ್ವ ಪರೀಕ್ಷೆಯ ಉತ್ತರಗಳನ್ನ ಈ ವಿಡಿಯೋವನ್ನ ತೋರಿಸ್ತಾ ಇರ್ತೀನಿ, ತಾವೇ ನೋಡ್ಕೊಳ್ಬೇಕು. ಕಲಿಕಾ ಫಲ ಒಂದಕ್ಕೆ ಸಂಬಂಧಪಟ್ಟಿರುವಂತಹ ಎರಡೂ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಕಲಿಕಾ ಫಲ ಎರಡಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಶ್ನೆಗಳಿಗೆ ಉತ್ತರಗಳಿದೆ. ಅದೇ ರೀತಿ ಕಲಿಕಾ ಮೂರಕ್ಕೆ ಸಂಬಂಧಪಟ್ಟಿರುವಂತಹ ನೀರಿನ ಮೂಲಗಳು, ನೀರಿನ ಕೊರತೆ ಇರತಕ್ಕಂಥ ಪ್ರಶ್ನೆಗಳಿಗೆ ಸಂಪೂರ್ಣ ಉತ್ತರವನ್ನಿದೆ. ಅದೇ ರೀತಿ ಕಲಿಕಾ ಫಲ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತಹ ನೀರಿನ ಮಾಲಿನ್ಯ ಎಂದರೇನು, ನೀರಿನ ಮಾಲಿನ್ಯದಿಂದ ಇದು ಕೊಟ್ಟಿದ್ದಾರೆ ಪ್ರಶ್ನೆಗಳಿಗೆ ಉತ್ತರ. ಇನ್ನು ಕಲಿಕಾ ಫಲ ಐದಕ್ಕೆ ಸಂಬಂಧಪಟ್ಟಿರುವಂತೆ ಪೀನದರ್ಪಣ ಮತ್ತು ಈ ಮುಂದಿನ ಮಸೂರ ಯಾವುದು ಅಂತ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕಲಿಕಾ ಫಲ ಆರಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಶ್ನೆಗಳಿಗೆ ಇಲ್ಲಿ ಪರಿಹಾರವನ್ನು ಕೊಡಲಾಗಿದೆ. ಕಲಿಕಾ ಫಲ ಏಳಕ್ಕೆ ಸಂಬಂಧಪಟ್ಟಿರುವಂತೆ ಇಲ್ಲಿ ಚಿತ್ರವನ್ನು ಕೂಡ ಎರಡೂ ಚಿತ್ರಗಳು ರಚಿಸಿದ್ದಾರೆ ಮತ್ತು ಈ ಚಿತ್ರದ ಸಂಕೇತ ಯಾವುದು ಅಂದ್ರೆ ಉತ್ತರವನ್ನು ಬರೆದಿದ್ದಾರೆ. ಕಲಿಕಾ ಫಲ ಎಂಟಕ್ಕೆ ಸಂಬಂಧಪಟ್ಟಿರುವಂತಹ ಎರಡೂ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಪ್ರಶ್ನೆ ಬಿಟ್ಟಿದ್ದಾರೆ, ತಾವೇ ಉತ್ತರಿಸಿ. ಕಲಿಕಾ ಫಲ ಒಂಬತ್ತಕ್ಕೆ ಸಂಬಂಧಪಟ್ಟಿರುವಂತಹ ಆಮ್ಲ ಗುಣಗಳು ಮತ್ತು ಇರುವ ಚುಚ್ಚಿಕೆ ಯಾವುದು ಅಂದ್ರೆ ಫಾರ್ಮಿಕ್ ಆಮ್ಲ ಅನ್ನುವಂತ ಎರಡು ಪ್ರಶ್ನೆಗಳಿಗೆ ಉತ್ತರ ಇದೆ. ಕಲಿಕಾ ಫಲ ಹತ್ತರಲ್ಲಿ ಬರುವಂತಹ ಎರಡೂ ಪ್ರಶ್ನೆಗಳಿಗೂ ಕೂಡ ಇಲ್ಲಿ ಉತ್ತರವನ್ನ ನೀಡಿದ್ದಾರೆ. ಇದು ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ. ಇನ್ನು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸಾಫಲ್ಯ ಕಲಿಕಾ ಫಲಕ್ಕೆ ಒಂದಕ್ಕೆ ಸಂಬಂಧಪಟ್ಟಿರುವಂತೆ ಪರಪೋಷಕಗಳು ಎಂದರೇನು, ದ್ಯುತಿ ಸಂಶ್ಲೇಷಣೆಯಲ್ಲಿ ಯಾವ ಅನಿಲ ಉತ್ಪತ್ತಿಯಾಗುತ್ತದೆ. ಕಲಿಕಾ ಫಲ ಎರಡು, ಮಾನವನ ಜೀರ್ಣಾಂಗ ವ್ಯವಸ್ಥೆ ಭಾಗಗಳನ್ನು ಪಟ್ಟಿ ಮಾಡಿ. ಕಟ್ ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ ಯಾವುದು? ಕಶ್ಕೂಟ, ದಾಸವಾಳ, ಹೂಜಿಗಿಡನ, ಗುಲಾಬಿ ಅಂತಕ್ಕಂಥ ಉತ್ತರವನ್ನು ಆಯ್ಕೆ ಮಾಡ್ತಕ್ಕಂಥ. ಕಫ್ ಕಲಿಕಾ ಫಲ ಮೂರು, ಭೂಮಿಯ ಮೇಲ್ಮೈನ ಶೇಕಡ ಎಷ್ಟರಷ್ಟು ಭಾಗವು ನೀರಿನಿಂದ ಆವೃತವಾಗಿದೆ? ಐವತ್ತು ಮನೆಗಳಿರುವ ಒಂದು ಬೀದಿಯಲ್ಲಿ ಹತ್ತು ಕೊಳವೆ ಬಾವಿಗಳಿವೆ. ಅಂತರ್ಜಲದ ಮಟ್ಟದ ಮೇಲೆ ಆಗುವ ದೀರ್ಘಕಾಲದ ಪ್ರಭಾವ ಏನು ಅಂತ ಉತ್ತರ ಬರೀಬೇಕು. ಕಲಿಕಾ ಫಲ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ನೀರಿನ ಮಾಲಿನ್ಯಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿ, ನೀರಿನ ಮಾಲಿನ್ಯಕ್ಕೆ ಪರಿಣಾಮಗಳನ್ನು ಪಟ್ಟಿ ಮಾಡಿ. ಕಲಿಕಾ ಫಲ ಐದಕ್ಕೆ ಸಂಬಂಧಪಟ್ಟಂತೆ ನಿಮ್ನ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಲಕ್ಷಣಗಳನ್ನು ಪಟ್ಟಿ ಮಾಡಿ, ಈ ಮಸೂರವನ್ನು ಗುರುತಿಸಿ. ಕಲಿಕಾ ಫಲ ಆರಕ್ಕೆ ಸಂಬಂಧಪಟ್ಟಿರುವಂತೆ ಸ್ಥಿರ ಜವದೊಂದಿಗೆ ಚಲಿಸುತ್ತಿರುವ ಒಂದು ಕಾಯದ ಚಲನೆಯ ದೂರ ಕಾಲನಕ್ಷೆಯ ಯಾವ ರೇಖೆಯಾಗಿರುತ್ತದೆ? ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಲ್ಲ? ಕಾಲದ ಏಕಮಾನ ಸೆಕೆಂಡ್, ಪ್ರತಿಯೊಂದು ಕಾಯವು ಸ್ಥಿರ ಜವದೊಂದಿಗೆ ಚಲಿಸುತ್ತದೆ. ಎರಡು ನಗರಗಳ ನಡುವಿನ ದೂರವನ್ನು ಕಿಲೋಮೀಟರ್ಗಳಲ್ಲಿ ಅಳೆಯುವರು. ರೈಲಿನ ಜವವನ್ನು ಮೀಟರ್ ಪರ್ ಅವರ್ನಲ್ಲಿ ವ್ಯಕ್ತಪಡಿಸುವರು. ತಪ್ಪಾಗಿರ್ತಕ್ಕಂಥದ್ದು ಯಾವುದು, ಸರಿಯಲ್ಲ ಯಾವುದು ಅಂತ. ಇನ್ನು ಕಲಿಕಾ ಫಲ ಏಳು, ಸರಳ ವಿದ್ಯುತ್ ಮಂಡಲ ರಚಿಸಲು ಬೇಕಾಗುವ ಸಲಕರಣೆಗಳು ಯಾವುವು? ಈ ಮುಂದಿನ ಸಂಕೇತ ಚಿತ್ರವನ್ನು ಗುರುತಿಸಿ. ಕಲಿಕಾ ಫಲ ಎಂಟು, ಹಾಲು ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆ ಎಂದು ಹೇಗೆ ತೋರಿಸುವಿರಿ? ಸ್ಫಟಿಕೀಕರಣ ಎಂದರೇನು? ಕಲಿಕಾ ಫಲ ಒಂಬತ್ತು, ಪ್ರತ್ಯಾಮ್ಲಗಳ ಗುಣಗಳನ್ನು ಪಟ್ಟಿ ಮಾಡಿ. ಲಿಟ್ಮಸ್ ಸಾಮಾನ್ಯವಾಗಿ ಬಳಕೆಯಾಗುವ ಒಂದು ನೈಸರ್ಗಿಕ ಸೂಚಕ, ಇದನ್ನು ಯಾವುದರಿಂದ ಪಡೆಯಲಾಗುತ್ತದೆ. ಇನ್ನು ಕಲಿಕಾ ಫಲ ಒಂಬತ್ತಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನವುಗಳಲ್ಲಿ ರೇಷ್ಮೆ ಉತ್ಪಾದನೆಗೆ ನೇರವಾಗಿ ಸಂಬಂಧಿಸಿರುವ ಎರಡು ಪದಗಳು ಯಾವುವು? ರೇಷ್ಮೆ ಕೃಷಿ, ಪುಷ್ಪ ಕೃಷಿ, ಹಿಪ್ಪನೇರಳೆ ಕೃಷಿ, ಜೇನು ಕೃಷಿ, ವೃಕ್ಷ ಕೃಷಿ. ಈ ಕೆಳಗಿನವುಗಳಲ್ಲಿ ಯಾವುದು ಉಣ್ಣೆಯನ್ನು ನೀಡುವುದಿಲ್ಲ? ಯಾಕ್, ಒಂಟೆ, ಮೇಕೆ, ಜೂಲು ನಾಯಿ ಅನ್ನುವಂಥದ್ದು. ಇನ್ನು ಸೇತುಬಂಧ ಸಾಫಲ್ಯ ಪರೀಕ್ಷೆಯ ಉತ್ತರಗಳನ್ನ ಇದೆ ಇಲ್ಲಿ. ಈಗ ಆ ಕಲಿಕಾ ಫಲಕ್ಕೆ ಒಂದಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನು ನೀಡಿದ್ದಾರೆ. ಅದೇ ರೀತಿ ಕಲಿಕಾ ಫಲ ಎರಡಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಶ್ನೆಗಳಿಗೆ ಉತ್ತರ ಇದೆ. ಅದೇ ರೀತಿ ಕಲಿಕಾ ಫಲ ಮೂರಕ್ಕೆ ಸಂಬಂಧಪಟ್ಟಿರುವಂತೆ ಎರಡು ಪ್ರಶ್ನೆಗಳಿಗೆ ಉತ್ತರ, ಈ ಪ್ರಶ್ನೆಗೆ ಉತ್ತರವನ್ನು ಬರೆದಿಲ್ಲ, ತಾವೇ ಬರ್ಕೊಳ್ಳಿ. ಕಲಿಕಾ ಫಲ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತಹ ಇಲ್ಲಿ ಎರಡು ಪ್ರಶ್ನೆಗಳಿವೆ. ನೀರಿನ ಮಾಲಿನ್ಯಕ್ಕೆ ಕಾರಣಗಳನ್ನು ನೀವೇ ಪಟ್ಟಿ ಮಾಡಿ ಅಂತ ಬಿಟ್ಟಿದ್ದಾರೆ, ಬಿಟ್ಟು ತಾವೇ ಉತ್ತರವನ್ನು ಬರ್ಕೊಳ್ಳಿ. ಕಲಿಕಾ ಫಲ ಐದಕ್ಕೆ ಸಂಬಂಧಪಟ್ಟಿರುವಂತೆ ಇಲ್ಲಿ ಎರಡು ಪ್ರಶ್ನೆಗಳಿಗೆ ನೇರವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಕಲಿಕಾ ಫಲ ಆರಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ದಾರೆ. ಸೂಕ್ತವಾದ ಉತ್ತರವನ್ನು, ಸರಿ ಉತ್ತರವನ್ನು ಇಲ್ಲಿ ಬರೆದಿದ್ದಾರೆ. ಇನ್ನು ಕಲಿಕಾ ಫಲ ಏಳಕ್ಕೆ ಸಂಬಂಧಪಟ್ಟಿರುವಂತಹ ಎರಡೂ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನು ನೀಡಿದ್ದಾರೆ. ಕಲಿಕಾ ಫಲ ಎಂಟಕ್ಕೆ ಸಂಬಂಧಪಟ್ಟಿರುವಂತೆ ಎರಡು ಪ್ರಶ್ನೆಗಳಿವೆ, ಎರಡು ಪ್ರಶ್ನೆಗಳಿಗೆ ಉತ್ತರ ಇದೆ. ಇಲ್ಲಿ ಹಾಲು ಮೊಸರಾಗುವುದೊಂದು ರಾಸಾಯನಿಕ ಬದಲಾವಣೆ ಎಂದು ಇದಕ್ಕೆ ತಾವೇ ಉತ್ತರವನ್ನು ಬರೆಯಿರಿ. ಕಲಿಕಾ ಫಲ ಒಂಬತ್ತಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ನೀಡಿದ್ದಾರೆ. ಅದೇ ರೀತಿ ಕಲಿಕಾ ಫಲ ಹತ್ತಕ್ಕೆ ಸಂಬಂಧಪಟ್ಟಿರುವಂತೆ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದಾರೆ. ಇಲ್ಲಿ ಎಂಟನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸೇತುಬಂಧಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದೆ. ಕೆಲವೊಂದು ಪ್ರಶ್ನೆಗಳನ್ನು ಇಲ್ಲಿ ನೀಡಿಲ್ಲ, ಹಾಗಾಗಿ ಆ ಪ್ರಶ್ನೆಗಳಿಗೆ ತಾವೇ ಉತ್ತರಿಸಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.